ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ ಸಂಗೀತ ನಿರ್ದೇಶಕ chandan Shetty ಹಾಗೂ ನಿವೇದಿತಾ ಡಿವೋರ್ಸ್ ಪಡೆದು ವಾರ ಆಗ್ತಾ ಬಂತು. ಆದರೂ ಸಹ ಇವ್ರ ಬಗ್ಗೆ ನಡೀತಿರೋ ಚರ್ಚೆಗಳು ಮಾತ್ರ ಕಡಿಮೆ ಆಗಿಲ್ಲ. ಆದರೂ ಸಹ ಇವ್ರ ಬಗ್ಗೆ ನಡೀತಿರೋ ಚರ್ಚೆಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಈಗಲೂ ಕೂಡ ದಿನಕ್ಕೊಂದು ಹೊಸ ಹೊಸ ಸುದ್ದಿ ಹೊರ ಬರ್ತಾ ಇದೆ. ಇಬ್ರು ಕೂಡ ತಾವು ಡಿವೋರ್ಸ್ ಪಡೆದಿರೋದು ಯಾಕೆ ಅನ್ನೋದರ ಬಗ್ಗೆ ಸರಿಯಾದ ಕಾರಣ ಕೊಟ್ಟಿಲ್ಲ. ತಮ್ಮ ಮಧ್ಯೆ ಏನಾದರೂ ಸಮಸ್ಯೆ ಇತ್ತ ಅನ್ನೋದು ಸಹ ಗೊತ್ತಿಲ್ಲ. ಸಂಪರ್ಕ ಮಾಡೋದಕ್ಕೆ ಹೋದ್ರೆ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಮೈಸೂರಲ್ಲಿರೋ ನಿವೇದಿತಾ ಮನೆ ಖಾಲಿ ಖಾಲಿ ಹೊಡಿತಾ ಇದೆ. ಮೂರ್ನಾಲ್ಕು ದಿನ ಆಯಿತು ಮನೆಗೆ ಬೀಗ ಹಾಕೊಂಡು ಮನೆಯಲ್ಲಿದ್ದವರೆಲ್ಲ ಊರು ಬಿಟ್ಟಿದ್ದಾರೆ. Phone switch off. ಎಲ್ಲಿ ಹೋದ್ರು, ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಇದ್ಯಾವುದರ ಸುಳಿವು ಇಲ್ಲ. ಇನ್ನು chandan Shetty ಕೂಡ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಇವರ ಮೊಬೈಲ್ ಕೂಡ ಸ್ವಿಚ್ ಆಫ್. ತಂದೆ ತಾಯಿ ಮನೆಯಲ್ಲಿದ್ರೂ ಕೂಡ ಯಾರ ಜೊತೆ ಮಾತನಾಡೋ ಸ್ಥಿತಿಯಲ್ಲಿಲ್ಲ. ಹಾಗಾದ್ರೆ ಎರಡೂ ಮನೆಯವರು ಎಲ್ಲಿ ಹೋದ್ರು? ಇವರನ್ನ ಸಂಪರ್ಕ ಮಾಡೋದು ಹೇಗೆ? ಯಾವಾಗ ವಾಪಸ್ ಬರ್ತಾರಂತ? ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ niveditha Gowda ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲೇ. ಅವರ ಸ್ವಂತ ಮನೆ ಇರೋದು ಕೂಡ ಮೈಸೂರಲ್ಲೇ. ಮೈಸೂರಿನ ರಾಜರಾಜೇಶ್ವರಿ ನಗರದಲ್ಲಿ niveditha Gowda ಫ್ಯಾಮಿಲಿ ವಾಸ ಇದೆ. ಇಷ್ಟು ದಿನ ಈ ಮನೆಯಲ್ಲಿ ಖುಷಿ ಖುಷಿಯಾಗಿದ್ದವರು ಈಗ ಮೌನಕ್ಕೆ ಜಾರಿದ್ದಾರೆ. ಇಷ್ಟು ದೊಡ್ಡ ಮನೆಯಲ್ಲಿ ಯಾರೊಬ್ಬರೂ ಇಲ್ಲ. chandan Shetty niveditha Gowda ಡಿವೋರ್ಸ್ ಪಡೆದ ಬೆನ್ನಲ್ಲೇ niveditha Gowda ಅವರ ಮನೆ ಖಾಲಿಯಾಗಿದೆ. ಮೂರು ದಿನಗಳಿಂದಲೂ ಮನೆಗೆ ಬೀಗ ಹಾಕಲಾಗಿದೆ. ಸಂಬಂಧಿಕರು ಕೂಡ ಇತ್ತ ಸುಳಿದಿಲ್ಲ. ಮೂಲಗಳ ಮಾಹಿತಿಯ ಪ್ರಕಾರ ಮಗಳ ಡಿವೋರ್ಸ್ ಆದ ಬೆನ್ನಲ್ಲೇ ಹೆತ್ತವರು ತುಂಬಾ ನೊಂದು ಹೋಗಿದ್ದಾರಂತೆ. ಮನೆಯಿಂದ ಹೊರಗೆ ಹೋದವರು ಮತ್ತೆ ಮನೆಗೆ ಬರೋದಿಕ್ಕೂ ಮನಸ್ಸು ಮಾಡ್ತಾ ಇಲ್ವಂತೆ. ಆತ್ಮೀಯರೇ, ಮೂಲಗಳ ಮಾಹಿತಿ ಪ್ರಕಾರ ನಿವೇದಿತಾ ತಂದೆ ರಮೇಶ್ ಮತ್ತೆ ತಾಯಿ ಹೇಮಾ ಮೊನ್ನೆ ಮಧ್ಯಾಹ್ನದವರೆಗೂ ಮನೆಯಲ್ಲೇ ಇದ್ರು. ಯಾವಾಗ ಮಗಳ ವಿಷಯ ಟಿವಿಯಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಯಿತು, ಅಕ್ಕಪಕ್ಕದವರೆಲ್ಲ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಅಯ್ಯೋ, ನಿವೇದಿತಾ ಡಿವೋರ್ಸ್ ಕೊಡ್ತಿದ್ದಾಳೆ ಅಂತ ಮಾತಾಡೋಕೆ ಶುರು ಮಾಡಿದ್ರು. ಇದು ಹೆತ್ತವರಿಗೆ ತುಂಬಾನೇ ಇರುಸು ಮುರುಸಾಗೋದಕ್ಕೆ ಶುರುವಾಯಿತು. ಸೋಷಿಯಲ್ ಮೀಡಿಯಾದಲ್ಲಂತೂ ಹೇಳೋದೇ ಬೇಡ ಬಿಡಿ. ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಓಪನ್ ಮಾಡಿದ್ರೆ ಇವರಿಬ್ಬರದ್ದೇ ಸುದ್ದಿ. ಅದರಲ್ಲೂ ಸಹ ಇವರ ಸಂಸಾರದಲ್ಲಿ ಹುಳಿ ಹಿಂಡಿದ್ದು ಅವರು ಇವರು ಅಂತ ಹತ್ತಾರು ಕಾರಣ ಕೊಡ್ತಿದ್ದಾರೆ. ಇಲ್ಲ ಸಲ್ಲದವರಿಗೆ ಸಂಪರ್ಕ ಕಟ್ತಿದ್ದಾರೆ. ತಂದೆ ತಾಯಿ ಆದವರು ಇದನ್ನೆಲ್ಲ ಹೇಗೆ ನೋಡ್ಕೊಂಡಿರ್ತಾರೆ ಹೇಳಿ? ಆತ್ಮೀಯರೇ, ಡಿವೋರ್ಸ್ಗೂ ಮುನ್ನ ಅಂದ್ರೆ ವಾರದ ಹಿಂದಷ್ಟೇ ಚಂದನ್ ಜೊತೆ niveditha Gowda ಮೈಸೂರಿಗೆ ತಮ್ಮ ಮನೆಗೆ ಭೇಟಿ ನೀಡಿದ್ರು. ಈ ವೇಳೆ ನೋಡೋರ್ ಕಣ್ಣಿಗೆ ಚೆನ್ನಾಗೇ ಇದ್ರಂತೆ. ಈಗ ನಿವೇದಿತಾ ಚಂದನ್ ದೂರ ಆಗಿರೋದ್ರಿಂದ ಅದರ ನೋವನ್ನ ಕುಟುಂಬದವರು ಕೂಡ ಅನುಭವಿಸ್ತಿದ್ದಾರೆ.
ಇಡೀ ಕುಟುಂಬಸ್ಥರು ಮಾಧ್ಯಮಗಳಿಂದ ಅಂತರ ಕಾಯ್ದುಕೊಳ್ತಿದ್ದಾರೆ. ಕೇವಲ ಮಾಧ್ಯಮಗಳು ಮಾತ್ರ ಅಲ್ಲ, ಆಪ್ತರ ಫೋನ್ ಬಂದರೂ ಸಹ ರಿಸೀವ್ ಮಾಡ್ತಾ ಇಲ್ವಂತೆ. ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಿಕೊಂಡು ಮೌನಕ್ಕೆ ಜಾರಿದ್ದಾರೆ. ಹೀಗಾಗಿ ಎಲ್ಲಿ ಹೋದ್ರು, ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಯಾರೊಬ್ಬರಿಗೂ ಗೊತ್ತಿಲ್ಲ. ಇನ್ನು chandan Shetty ಸಹ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಡಿವೋರ್ಸ್ ಪಡೆಯೋದಕ್ಕೆ ಅಂತ ಕೋರ್ಟ್ಗೆ ಬಂದಾಗ ಕಾಣಿಸ್ಕೊಂಡಿದ್ದೇ ಕೊನೆ. ಆಮೇಲೆ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಸ್ನೇಹಿತರಿಂದ ಹಿಡಿದು ಮಾಧ್ಯಮದಲ್ಲಿರೋ ಸ್ನೇಹಿತರು ಕೂಡ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಪಾಡಿಗೆ ನಾವಿರಲು ಬಿಟ್ಬಿಡಿ ಅಂತ ಹೇಳಿದ್ದಾರಂತೆ. ಆಗೋದ್ ಆಗ ಹೋಗಿದೆ, ಎಷ್ಟು ದಿನ ಅಂತ ಹೀಗೆ ದೂರ ಇರೋದಕ್ಕಾಗುತ್ತೆ ಹೇಳಿ? ಎಲ್ಲವನ್ನ ಧೈರ್ಯ ಮಾಡಿ ಎದುರಿಸಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.